ನಮಸ್ಕಾರ ಎಲ್ರಿಗೂ, ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಫಲ ಏಕಾದಶಿಯ ವಿಶೇಷತೆಯನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಈ ಬಾರಿಯ ಒಂದು ಸಫಲ ಏಕಾದಶಿ ರವಿವಾರ, ಅಂದರೆ ಭಾನುವಾರ, ನಾಳೆ ವಿಶಾಖ ನಕ್ಷತ್ರ ಶೂಲಯೋಗ ಭವಕರಣದಲ್ಲಿ ನಾವು ಈ ಬಾರಿಯ ಸಫಲ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೇವೆ ಏಳನೇ ತಾರೀಕು. ಈ ಸಫಲ ಏಕಾದಶಿಯಂದು ಉಪವಾಸವನ್ನು ಮಾಡಿ ವಿಷ್ಣು ದೇವರನ್ನು ಪೂಜೆ ಮಾಡೋದ್ರಿಂದ ನಮ್ಮ ಸಕಲ ಪಾಪಗಳು ನಾಶವಾಗತ್ತೆ ಎನ್ನುವಂಥದ್ದು ಪ್ರತೀತಿ ಕೂಡ ಇರುವಂಥದ್ದು ಸ್ನೇಹಿತರೆ. ನೋಡೋಣ ಹೇಗೆ ನಾವು ಆಚರಣೆಯನ್ನು ಮಾಡ್ತೀವಿ. ಪೂರ್ಣವಾಗಿ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಸಫಲ ಏಕಾದಶಿಗೆ ಒಂದು ಮಹತ್ವ ಅಂತ ನೋಡೋದಾದರೆ, ಶ್ರೀಕೃಷ್ಣದೇವ ಧರ್ಮರಾಜ ಮತ್ತು ಯುಧಿಷ್ಠಿರನಿಗೆ ಈ ಸಕಲ ಏಕಾದಶಿಯ ಮಹತ್ವವನ್ನು ಬೋಧನೆಯನ್ನು ಮಾಡ್ತಾನೆ. ಸಫಲ ಏಕಾದಶಿಯ ದಿನ ಉಪವಾಸ ಮಾಡೋದ್ರಿಂದ ಎಷ್ಟೇ ಯಾಗ ಉಪವಾಸ ಯಜ್ಞ ಮಾಡಿದರೂ ಕೂಡ ಸಿಗದಂಥ ತೃಪ್ತಿ ಸಿಗತ್ತೆ ಅಂತ ಹೇಳಿ ಶ್ರೀಕೃಷ್ಣದೇವರು ಹೇಳ್ತಾರೆ. ಅದಕ್ಕಾಗಿಯೇ ಈ ಒಂದು ಸಫಲ ಏಕಾದಶಿಯ ದಿನ ವಿಶೇಷವಾಗಿ ಉಪವಾಸವನ್ನು ಮಾಡೋದು ನಮಗೆ ಪುಣ್ಯ ಮತ್ತು ಮೋಕ್ಷ ಸಿಗತ್ತೆ ಅನ್ನುವಂಥದ್ದು. ಪ್ರತಿ ಬಾರಿ ನಾನು ನಿಮ್ಗೆ ಹೇಳ್ತಾ ಇರ್ತೀನಲ್ವಾ, ಕಷ್ಟ ಅಂತ ಹೇಳಿದ್ರೆ ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕು, ನಿಮ್ಮ ಇಷ್ಟಾರ್ಥವನ್ನು ನೆರವೇರಿಸ್ಕೊಳ್ಬೇಕು ಅಂದರೆ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಿ ಅಂಥೇಳಿ. ಪ್ರತಿ ತಿಂಗಳು ಕೂಡ ನಾವು ಬರುವಂಥ ಎರಡು ಏಕಾದಶಿಗಳು, ಏನು ತಿಂಗಳಲ್ಲಿ ಕೃಷ್ಣ ಪಕ್ಷ ಶುಕ್ಲ ಪಕ್ಷದಲ್ಲಿ ನಾವು ಏಕಾದಶಿನ ಆಚರಣೆ ಮಾಡ್ತೀವಿ. ಈ ಏಕಾದಶಿಯನ್ನು ಆಚರಣೆ ಮಾಡ್ತಾ ಮಾಡ್ತಾ ನಿಮ್ಮ ಕಷ್ಟಗಳು ಕೂಡ ಕಡಿಮೆ ಆಗತ್ತೆ ಅನ್ನುವಂಥದ್ದು. ಇನ್ನು ಈ ಸಫಲ ಏಕಾದಶಿಗೆ ಒಂದು ಕಥೆಯನ್ನು ನೋಡ್ಕೊಂಡು ಬರೋದಾದರೆ, ಚಂಪಾವತಿ ನಗರವನ್ನು ಒಮ್ಮೆ ಮಹಿಷ್ಮನ್ ಎಂಬಂಥ ರಾಜ ಆಳ್ತಾ ಇರ್ತಾನೆ. ಅವನ ಮಗ ಲುಂಭಕ ಅಂತ ಹೇಳಿ. ಆತ ಬಹಳ ಅಧರ್ಮದಿಂದ ಜನರಿಗೆ ಹಿಂಸೆಯನ್ನು ಕೊಡ್ತಾ ಇರ್ತಾನೆ. ಇದನ್ನು ತಿಳಿದಂಥ ರಾಜ ತನ್ನ ಮಗನನ್ನು ರಾಜ್ಯದಿಂದ ಬಹಿಷ್ಕಾರವನ್ನು ಮಾಡ್ತಾನೆ. ಆಗ ಲುಂಬಕ ಏನು ಮಾಡ್ತಾನೆ, ಆಹಾರ ಸಿಗದೆ ಕಾಡು ಮೇಡು ಅಲಿತಾ ಮರದ ಕೆಳಗಡೆ ಪ್ರಜ್ಞೆ ತಪ್ಪಿ ಬಿದ್ದೋಗ್ತಾನೆ. ಆತ ಪ್ರಜ್ಞೆ ತಪ್ಪಿ ಬಿದ್ದಂತಹ ದಿನ ಏಕಾದಶಿ ಆಗಿರುತ್ತೆ. ಆತನಿಗೆ ಅರಿವಿಲ್ಲದಂತೆ ಆ ದಿನ ಆತ ಎಲ್ಲೂ ಆಹಾರ ಸಿಗದಿದ್ದಂತಹ ಕಾರಣ ಉಪವಾಸವನ್ನು ಮಾಡ್ತಾ ಇರ್ತಾನೆ. ಆ ಫಲವಾಗಿ ಲುಂಬಕನಿಗೆ ವಿಷ್ಣುದೇವರು ಕಾಣಿಸ್ಕೊಳ್ತಾರೆ, ರಾಜ್ಯವನ್ನು ನೀಡ್ತಾರೆ ಅನ್ನುವಂಥದ್ದು ಪುರಾಣಗಳಲ್ಲಿ ಹೇಳಲಾಗತ್ತೆ. ಅಂದಿನಿಂದ ವಿಷ್ಣುದೇವರ ಅನುಗ್ರಹದಿಂದ ಲುಂಬಕನು ಸದಾಚಾರದಿಂದ ಆಳ್ವಿಕೆಯನ್ನು ನಡೆಸ್ತಾ ಜನರ ಮೆಚ್ಚುಗೆಗೆ ಪಾತ್ರರಾಗ್ತಾನೆ. ಅವನ ಮರಣದ ನಂತರ ವಿಷ್ಣುವಿನ ಲೋಕವನ್ನು ತಲುಪ್ತಾನೆ ಅನ್ನುವಂಥದ್ದು.
ಇನ್ನು ಈ ಏಕಾದಶಿ ವ್ರತದ ಮಹತ್ವವನ್ನು ಶಿವ ಕೂಡ ಪಾರ್ವತೀ ದೇವಿಗೆ ಹೇಳಿದ ಅಂತ ಹೇಳಿ ಪದ್ಮಪುರಾಣ ಹೇಳುತ್ತೆ. ಅದಕ್ಕಾಗಿ ಈ ಏಕಾದಶಿ ಯಶಸ್ವಿ ದಿನದಂದು ಉಪವಾಸವನ್ನು ಮಾಡಿ ವಿಷ್ಣು ದೇವರನ್ನು ಯಾರು ಪೂಜೆಯನ್ನು ಮಾಡ್ತಾರೆ ಅವರು ವಿಷ್ಣು ಲೋಕವನ್ನು ಸೇರ್ತಾರೆ ಎನ್ನುವಂಥದ್ದು ಪದ್ಮಪುರಾಣಗಳಲ್ಲಿ ಉಲ್ಲೇಖ ಇದೆ. ವಿಶೇಷವಾಗಿ ಮಕ್ಕಳಿಗೂ ಕೂಡ ಈ ಒಂದು ಒಳ್ಳೆಯ ಬುದ್ಧಿ ನಡತೆ, ಯಾವ ಮಕ್ಕಳು ಕೆಟ್ಟ ದಾರಿಯನ್ನು ಇಟ್ಕೊಂಡಿರ್ತಾರೆ ಅಂಥ ಮಕ್ಕಳ ಕೈಯಲ್ಲಿ ನೀವು ಈ ಏಕಾದಶಿಯನ್ನು ಆಚರಣೆ ಮಾಡಿಸೋದ್ರಿಂದ ವಿಷ್ಣುದೇವರ ವಿಶೇಷ ಅನುಗ್ರಹ ಪ್ರಾಪ್ತವಾಗತ್ತೆ ಅವರಿಗೆ. ಅವರು ಕಲ್ತಿರುವಂಥ ಆ ಕೆಟ್ಟ ಗುಣಗಳನ್ನೆಲ್ಲ ದೂರ ಮಾಡಿಕೊಂಡು ಒಳ್ಳೆಯ ನಡತೆಯನ್ನು ಬೆಳೆಸ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ ಈ ಒಂದು ಏಕಾದಶಿ ಅನ್ನುವಂಥದ್ದು. ಮಕ್ಕಳು ಕೂಡ ಒಳ್ಳೆಯ ರೀತಿ ಬದಲಾಗ್ತಾರೆ ಅನ್ನುವಂಥದ್ದು. ಇನ್ನು ಈ ದಿನ ವಿಶೇಷವಾಗಿ ಬೆಳಗ್ಗೆನೇ ಎದ್ದು ಸ್ನಾನವನ್ನು ಮಾಡಿಕೊಂಡು ವಿಷ್ಣುದೇವರಿಗೆ ಪೂಜೆಯನ್ನು ಮಾಡುವಂಥದ್ದು ಬಹಳ ವೈಶಿಷ್ಟ್ಯ. ಸ್ನಾನವನ್ನು ಮಾಡ್ಕೊಳ್ಳೋದರಲ್ಲದೆ ನಾಳೆ ಪೂರ್ಣವಾಗಿ ಉಪವಾಸವನ್ನು ಮಾಡಬೇಕು. ಇಂದು ಲಘು ಆಹಾರವನ್ನು ತೆಗೆದುಕೊಳ್ಬೇಕು. ನಾಳೆ ಪೂರ್ಣ ಉಪವಾಸ, ನಾಡಿದ್ದು ಪಾರಣೆ ಇರುತ್ತೆ. ಇನ್ನು ಪಾರಣೆ ಅಂದರೆ ಇನ್ನೇನು ಇಲ್ಲ ಸ್ನೇಹಿತರೆ, ದೇವರಿಗೆ ನೈವೇದ್ಯವನ್ನು ತೋರಿಸಿ ನೀವು ಕೂಡ ಊಟವನ್ನು ಮಾಡುವಂಥದ್ದೇ ನಾವು ಪಾರಣೆ ಅಂತ ಹೇಳಿ ಕರೆಯುವಂಥದ್ದು. ಹಾಗಿದ್ರೆ ಉಪವಾಸವನ್ನು ಮಾಡಲಿಕ್ಕೆ, ಏಕಾದಶಿನ ಆಚರಣೆ ಮಾಡಲಿಕ್ಕೆ ಒಂದು ಸಂಕಲ್ಪ ಬೇಕಲ್ವಾ? ಸಂಕಲ್ಪಪೂರ್ವಕವಾಗಿ ನಾವು ಮಾಡಿದಾಗ ಆ ಒಂದು ವ್ರತಗಳು ಪೂರ್ಣವಾಗಿ ಫಲವನ್ನು ಕೊಡ್ತವೆ ಅನ್ನುವಂಥದ್ದು ಬಹಳ ವೈಶಿಷ್ಟ್ಯ. ಬನ್ನಿ ಹಾಗಿದ್ರೆ ಸಂಕಲ್ಪವನ್ನು ನೋಡ್ಕೊಂಡು ಬರೋಣ. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪ್ರಾರ್ಥೆ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಂಚಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀ ಶೋಭಕೃತನಾಮ ಸಂವತ್ಸರೆ ದಕ್ಷಿಣಾಯನೆ ಹೇಮಂತ ಋತೋ ಮಾರ್ಗಶಿರಮಾಸೆ ಕೃಷ್ಣ ಪಕ್ಷೆ ಏಕಾದಶ್ಯಾಂ ತಿಥೌ ರವಿವಾಸರಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ಶುಭಕರಣಯುಕ್ತಾಯಾಂ ಶುಭತಿಥೌ ಮಮ ಉಪಾತ್ತ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಮಮ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಮಹಾವಿಷ್ಣು ದೇವತಾ ಪ್ರೀತ್ಯರ್ಥಂ ಅಸ್ಮಾಕಂ ಸಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಅಪಮೃತ್ಯು ಪೀಡಾ ಪರಿಹಾರದ್ವಾರ ದೀರ್ಘಾಯುಷ್ಯಾಭಿವೃದ್ಧ್ಯರ್ಥಂ ಅಚಂಚಲ ಭಕ್ತಿ ಸಿದ್ಧ್ಯರ್ಥಂ ಮೋಕ್ಷ ಸಾಮ್ರಾಜ್ಯ ಸಿದ್ಧ್ಯರ್ಥಂ ಸಕಲ ಸೌಭಾಗ್ಯ ಸಿದ್ಧ್ಯರ್ಥಂ ದೀರ್ಘ ಸೌಮಂಗಲ್ಯಾಭಿವೃದ್ಧ್ಯರ್ಥಂ ಸತ್ಸಂತಾನ ಸೌಭಾಗ್ಯ ಫಲ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಲಾವಾಪ್ತ್ಯರ್ಥಂ ದೇವತಾಮುದ್ದಿಶ್ಯ ದೇವತಾ ಪ್ರೀತ್ಯರ್ಥಂ ಮಹಾಗಣಪತಿ ಆದಿತ್ಯಾದಿ ನವಗ್ರಹ ಸಹಿತ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣ ದೇವತಾ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಯಾವಚ್ಚಕ್ತಿ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೇಂ ಅಂಥೇಳಿ ಪೂರ್ಣ ಉಪವಾಸವನ್ನು ನಾಳೆ ನೀವು ಸಂಕಲ್ಪಪೂರ್ವಕವಾಗಿ ಮಾಡಬೇಕು ಸ್ನೇಹಿತರೆ. ಈ ರೀತಿ ಪೂರ್ಣವಾಗಿ ನೀವು ಉಪವಾಸವನ್ನು ಮಾಡಿ ಒಂದು ಶ್ಲೋಕವನ್ನು ಕೂಡ ಹೇಳ್ಕೊಡ್ತೀನಿ. ಈ ಶ್ಲೋಕವನ್ನು ನಾಳೆ ಒಂಬತ್ತು ಬಾರಿ ಪಾರಣವನ್ನು ಮಾಡುವಂಥದ್ದು ಅಥವಾ ಹದಿನಾರು ಬಾರಿ ಈ ಒಂದು ಶ್ಲೋಕವನ್ನು ಪಾರಣ ಮಾಡುವಂಥದ್ದು ನಿಮಗೆ ಬಹಳ ಒಳ್ಳೆಯ ಫಲವನ್ನು ತಂದುಕೊಡುತ್ತೆ ಅನ್ನುವಂಥದ್ದು. ಇಲ್ಲಿ ನಾವು ಶೋಡಶ ನಾಮಗಳನ್ನು ಹೇಳಿಕೊಂಡು, ವಿಷ್ಣುದೇವರ ಶೋಡಶ ನಾಮಗಳನ್ನು ಹೇಳಿಕೊಂಡು ಸ್ಮರಣೆಯನ್ನು ಮಾಡುವಂಥದ್ದು. ಮಹಾವಿಷ್ಣು ದೇವರನ್ನು ಒಂದೊಂದು ನಾಮಕ್ಕೂ ಬೇಕಾದರೆ ನೀವು ತುಳಸಿಯನ್ನು ಅರ್ಪಣೆಯನ್ನು ಮಾಡಬಹುದು. ನಾಳೆ ಹದಿನಾರು ಬಾರಿ ಈ ಒಂದು ನಾಮಗಳನ್ನು ಹೇಳಿಕೊಂಡು ಪೂಜೆಯನ್ನು ಮಾಡುವಂಥದ್ದು ಕೂಡ ನಿಮಗೆ ತುಂಬಾ ವಿಶೇಷವಾದಂಥ ಫಲವನ್ನು ತಂದುಕೊಡುತ್ತೆ ಅನ್ನುವಂಥದ್ದು. ಬನ್ನಿ ಹಾಗಿದ್ರೆ ಸ್ತೋತ್ರವನ್ನು ನೋಡೋಣ. ಔಷಧಂ ಚಿಂತೆಯೇದ್ವಿಷ್ಣುಂ ಭೋಜನಂ ಚ ಜನಾರ್ದನಂ ಶಯನೇ ಪದ್ಮನಾಭಂ ಚ ವಿವಾಹೇ ಚ ಪ್ರಜಾಪತಿಂ ಯುದ್ಧೇ ಚಕ್ರಧರಂ ದೇವಂ ಪ್ರವಾಸೇ ಚ ತ್ರಿವಿಕ್ರಮಂ ನಾರಾಯಣಂ ತನುತ್ಯಾಗೆ ಶ್ರೀಧರಂ ಪ್ರಿಯಸಂಗಮೇ ದುಸ್ವಪ್ನೆ ಸ್ಮರ ಗೋವಿಂದಂ ಸಂಕಟೆ ಮಧುಸೂದನಂ ಕಾನನೇ ನರಸಿಂಹಂ ಚ ಪಾವಕೆ ಜಲಶಾಯಿನಂ ಜಲಮಧ್ಯೆ ವರಾಹಂ ಚ ಪರ್ವತೆ ರಘುನಂದನಂ ಗಮನೆ ವಾಮನಂ ಚೈವ ಸರ್ವಕಾರ್ಯೇಷು ಮಾಧವಂ ಷೋಡಶೈತಾನಿ ನಾಮಾನಿ ಪ್ರಾತರುತ್ಥಾಯ ಪಠೇತ್ ಸರ್ವಪಾಪ ವಿನಿರ್ಮುಕ್ತೋ ವಿಷ್ಣುಲೋಕೈ ಮಹೀಯತೆ ಅಂತ ಹೇಳಿ ನಮ್ಮ ಸರ್ವ ಪಾಪವನ್ನು ಮುಕ್ತಿಯನ್ನು ಮಾಡುವಂಥ ಒಂದು ವಿಶೇಷವಾದಂಥ ಶ್ಲೋಕ. ನಾವು ಏಕಾದಶಿಯನ್ನು ಯಾಕೆ ಆಚರಣೆ ಮಾಡ್ತೀವಿ? ನಮ್ಮ ಪಾಪಗಳನ್ನೆಲ್ಲ ದೂರ ಮಾಡ್ಕೊಳ್ಬೇಕು ಅಂತ ಹೇಳಿ ಅಲ್ವಾ? ವಿಶೇಷವಾದಂಥ ಈ ಶ್ಲೋಕವನ್ನು ನಾಳೆ ನೀವು ಕೂಡ ಪಾರಾಯಣವನ್ನು ಮಾಡಿ ವಿಷ್ಣುದೇವರ ಪೂರ್ಣ ಅನುಗ್ರಹಕ್ಕೆ ನೀವು ಪಾತ್ರರಾಗಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಇನ್ನೇನಾದರೂ ನಿಮಗೆ ಕನ್ಫ್ಯೂಷನ್ ಇದ್ದರೆ ನನಗೆ ಡಿಸ್ಕ್ರಿಪ್ಷನ್ ಕಮೆಂಟಲ್ಲಿ ಕೇಳಬಹುದು. ತುಂಬ ಜನ ಕೇಳ್ತಿರ್ತೀರಿ, ಮೇಡಮ್ ನಮಗೆ ಹುಷಾರಿರೋದಿಲ್ಲ, ಯಾವ ರೀತಿ ಆಹಾರವನ್ನು ತೆಗೆದುಕೊಳ್ಬೇಕು ಹೇಳಿ ಅಂತ ಹೇಳಿ. ನಾಳೆ ನೀವು ಸಬ್ಬಕ್ಕಿಯಿಂದ ಮಾಡಿದಂಥ ಆಹಾರವನ್ನು ತೆಗೆದುಕೊಳ್ಬಹುದು. ಯಾರಿಗೆ, ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಉಪವಾಸ ಮಾಡಲಿಕ್ಕಾಗಲ್ಲ ಅನ್ನುವಂಥವ್ರು ಹಾಲು ಹಣ್ಣುಗಳನ್ನು ತಗೊಳ್ಬಹುದು, ಕಾಫಿ ಟೀ ತಗೊಳ್ಬಹುದು. ಅದು ಬಿಟ್ಟರೆ ಬೇರೆ ಅಕ್ಕಿಯಿಂದ ಮಾಡಿದಂಥದ್ದು, ಗೋಧಿ ಕಾಳುಗಳನ್ನು ಉಪಯೋಗಿಸಿ ಮಾಡಿದಂಥ ಪಲ್ಯಗಳಾಗಿರ್ಬೋದು, ಅಡುಗೆಗಳಾಗಿರಬಹುದು ನಾಳೆ ಮಾಡಬಾರ್ದು. ಮನೆಯಲ್ಲಿ ಈರುಳ್ಳಿ ಆಗಲಿ ಬೆಳ್ಳುಳ್ಳಿ ಆಗಲಿ ಮಾ ಉಪಯೋಗಿಸಿ ಮಾಡಿದಂಥ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡಬಾರ್ದು. ಇನ್ನು ನಾಳೆ ಭಾನುವಾರ ವಿಶೇಷವಾಗಿ ಮಾಂಸಾಹಾರವನ್ನು ಕೂಡ ಸೇವನೆ ಮಾಡಬೇಡಿ ಸ್ನೇಹಿತರೆ. ತುಂಬ ಜನ ಆಗಲೇ ಕಮೆಂಟಲ್ಲಿ ವಾಟ್ಸಪ್ ಮೆಸೇಜಲ್ಲಿ ಕೇಳ್ತಾ ಇರ್ತೀರಾ, ಮೇಡಮ್ ನಾವು ತಿನ್ನೋದಿಲ್ಲ, ಮನೆಯಲ್ಲಿ ಮಾಡಿ ಬಡಿಸ್ಬೋದಾ ಅಂಥೇಳಿ. ದಯಮಾಡಿ ಏಕಾದಶಿ ದಿನ ಆದ್ರೂ ನೀವು ಸ್ವಲ್ಪ ಬೇಡ ಅಂತಲೇ ನಾನು ಹೇಳ್ತೀನಿ. ಅದ್ರ ಮೇಲೆ ನಿಮ್ಮ ನಿಮ್ಮ ಇಷ್ಟ, ಯಾಕಂದರೆ ಅವರವರ ಆಹಾರ ಅಭಿರುಚಿ ಅವರಿಗೆ ತಕ್ಕ ಬಿಟ್ಟಿದ್ದು, ನಾವದನ್ನು ಹೇಳೋಕ್ಕಾಗಲ್ಲ. ಆದರೆ ಪೂಜೆಯನ್ನು ಮಾಡ್ತೀರಿ ಅಂತ ಹೇಳಿದಾಗ, ಒಂದು ಏಕಾದಶಿಯನ್ನು ಆಚರಣೆ ಮಾಡ್ತೀರಿ ಅಂತ ಹೇಳಿದಾಗ ನಾವು ಭಗವಂತನಿಗೆ ಗೌರವವನ್ನು ಸೂಚಿಸಬೇಕಾದಂಥದ್ದು ನಮ್ಮ ಕರ್ತವ್ಯ ಅಂತ ಹೇಳ್ತಾ ನಿಮಗೆ ಅರ್ಥವಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ತಪ್ಪು ತಿಳ್ಕೊಳ್ಬೇಡಿ ನಾನು ಈ ರೀತಿ ಹೇಳಿದೆ ಅಂತ ಹೇಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ ಐನೂರ ಎಪ್ಪತ್ತೈದು, ಎಂಟನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂದು ಆರು ನಾಲ್ಕು ನಾಲ್ಕು ಒಂದು ಆರು.